ಸ್ಪಷ್ಟ: ಗೋವಿಂದ ನಾಯಕ. ಐದು ಕ್ಷೇತ್ರಗಳಲ್ಲಿ ಡಿ.ಎಸ್ ಹೂಲಿಗೇರಿ ಅಭಿಮಾನಿ ಬಳಗ ಜಯಭೇರಿ. ಅನ್ಕಾಂಟೆಸ್ಟ್ ಒತ್ತಡ ತಿರಸ್ಕರಿಸಿ ಸ್ಪರ್ಧಾತ್ಮಕ ಚುನಾವಣೆಗೆ ದಿಟ್ಟ ನಿಲುವು. ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತ (PLD ಬ್ಯಾಂಕ್) ಆಡಳಿತ ಮಂಡಳಿಗೆ 5 ವರ್ಷಗಳ ಅವಧಿಗೆ ನಡೆದ ಚುನಾವಣೆಯ ಫಲಿತಾಂಶ ಫೆಬ್ರವರಿ 11, 2026ರಂದು ಪ್ರಕಟಗೊಂಡಿತು. ಈ ಹಿನ್ನೆಲೆ ಪಟ್ಟಣದ ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗೋವಿಂದ ನಾಯಕ, ಹಲವು ವರ್ಷಗಳಿಂದ ಕೇವಲ ಒಂದೇ ವರ್ಗ ಹಾಗೂ ಒಂದೇ ಅಂಗಳಕ್ಕೆ ಸೀಮಿತವಾಗಿದ್ದ PLD ಬ್ಯಾಂಕ್ ಚುನಾವಣೆಯು ಈ ಬಾರಿ ನಿಜವಾದ ಸ್ಪರ್ಧಾತ್ಮಕ ವಾತಾವರಣದಲ್ಲಿ ನಡೆದಿರುವುದು ಐತಿಹಾಸಿಕ ಬೆಳವಣಿಗೆ ಎಂದು ತಿಳಿಸಿದರು. ಹಲವಾರು ವರ್ಷಗಳ ಬಳಿಕ ಮಾಜಿ ಸಚಿವರೊಬ್ಬರು ಸ್ವತಃ ಬಂದು ಮತ ಚಲಾಯಿಸುವ ಹಂತಕ್ಕೆ ಬಂದಿದ್ದರೆ ಈ ಚುನಾವಣೆಯ ಗಂಭೀರತೆ ಎಷ್ಟಿದೆ ಎಂಬುದನ್ನು ನೀವೇ ಅರ್ಥ ಮಾಡಿಕೊಳ್ಳಿ. ಇದು ಸಾಮಾನ್ಯ ಚುನಾವಣೆಯಲ್ಲ ಎಂದು ಅವರು ಹೇಳಿದರು.
ಒಂದು ಲಿಂಗಸೂರು ತಾಲೂಕಿನ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಬ್ಯಾಂಕ್ ಲಿಂಗಸೂರು 5 ವರ್ಷಗಳ ಅವಧಿಗೆ ಚುನಾವಣೆ ನಡೆದ ಅಭ್ಯರ್ಥಿಗಳ ಒಂದು ಫಲಿತಾಂಶವನ್ನು ಮತ್ತು ಈ ನಮ್ಮ ಅಭ್ಯರ್ಥಿಗಳಿಗೆ ವೋಟ್ ಹಾಕಿದಂಥ ಶೇರ್ ಹೋಲ್ಡರ್ಗಳಿಗೆ ನಾವು ಇವತ್ತ ವೋಟ್ ಆಫ್ thanks ಕೂಡ ನಮ್ಮ ಮುಂದೆ ಹೇಳ್ತಿದ್ದೇವೆ. ಇವತ್ತು ಗ್ರೌಂಡ್ನಲ್ಲಿ ಇರ್ತಕ್ಕಂಥ 11 ಜನ ಪ್ಲೇಯರ್ ಇರ್ತಾರೆ. ಆ ಪ್ಲೇಯರ್ಗಳು, 11 ಪ್ಲೇಯರ್ಗಳು ದಿನನಿತ್ಯ ಪ್ರಾಕ್ಟೀಸ್ ಮಾಡ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಆದರೆ ನಮ್ಮಲ್ಲಿ ಇರ್ತಕ್ಕಂಥ ಪ್ಲೇಯರ್ಗಳಿಗೆ ಯಾವುದೇ ಪ್ರಾಕ್ಟೀಸ್ ಇರಂಗಿಲ್ಲ, ಏನಿರಂಗಿಲ್ಲ. ಡೈರೆಕ್ಟ್ ಕಣಕ್ಕೆ ಒಮ್ಮೆ ಬ್ಯಾಟಿಂಗ್ ಹಿಡ್ಕೊಂಡು ಒಂದು ನಮೂನಿ ಬ್ಯಾಟ್ ಮಾಡಕ್ಕೆ ಬಂದಂಗೆ ಆಯ್ತು. ಇತಿಹಾಸದಲ್ಲಿ PLD ಬ್ಯಾಂಕ್ ಎಲೆಕ್ಷನ್ ನಾವು ಯಾರು ನೋಡಿದ್ದಿಲ್ಲ. ಏನಾಗ್ತಿತ್ತಪ್ಪ ಅಂದ್ರೆ, ಅದು ಒಂದು ವರ್ಗಕ್ಕೆ, ಒಂದು ಅವರಿಗೆ ಸೀಮಿತ ಆಗ್ತಕ್ಕಂಥ ಒಂದು PLD ಬ್ಯಾಂಕ್ ಆಗಿತ್ತು. ಇದು ಯಾರು ರೈತಾಪಿ ವರ್ಗಕ್ಕೆ ಗೊತ್ತೇ ಆಗಿದ್ದಿಲ್ಲ. ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಅಂದರು, ಏನ್ರಿ ಇದು PLD ಬ್ಯಾಂಕ್ ಈಗ ಎಲೆಕ್ಷನ್ ಅಂದ್ರೆ ನಾವೆಲ್ಲ ಈ ಮಂದಿ ಸತ್ತು ಹೋಗಿ ಈಗ ನಾವು ನೋಡ್ತಕ್ಕಂಥ ಒಂದು ಸನ್ನಿವೇಶ ಬಂತಲ್ರಿ, ಇವತ್ತು ನಾವು ಓಟ್ ಹಾಕೋಣ ಒಂದು ಭಾಗ್ಯ ಸಿಕ್ತಲ್ಲ ಅನ್ನತಕ್ಕಂಥ ಮಾತುಗಳು ಕೂಡ ಬಹಳಷ್ಟು ಮಂದಿ ಹೇಳಿದ್ರು. ಯಾಕಂದ್ರೆ ಹೆಂಗೈತಪ್ಪ ವ್ಯವಸ್ಥಿತವಾಗಿ ಅಂದ್ರೆ, ಇವತ್ತ ರೈತಾಪಿ ವರ್ಗದವರು ಅಲ್ಲಿ ಇರ್ತಕ್ಕಂಥ ಶೇರ್ ಹೋಲ್ಡರ್ಗೆ ಮಾಹಿತಿನೇ ಇರಂಗಿಲ್ಲ. 5 ವರ್ಷ ಮುಗಿದ್ಗಳೇ ಏನಪ್ಪ ಇವ್ರು ನಮ್ಮವ್ರು ನಮ್ಮವ್ರು ಅಂತ ತಮ್ಮ ತಮ್ಮ ಒಳಗೊಳಗೆ ಮಾಡ್ಕೊಳ್ಳೋದು, ತಮ್ಮದೇ ಬೇಕಾದಂಥ ಅಧ್ಯಕ್ಷ ಮಾಡ್ಕೊಳ್ಳೋದು, ತಮ್ಮದೇ ಬೇಕಾದಂಥ ಸದಸ್ಯಗಳನ್ನು ಮಾಡ್ಕೊಳ್ಳೋದು, ಇದು ಇತಿಹಾಸನೇ ಆಗಿದೆ. ಇಲ್ಲಿವರೆಗೆ ಅದು ಯಾರಿಗೂ ಗೊತ್ತಿಲ್ಲ, ನಮಗೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ ನಾವು ಒಂದ್ಸಲ ಅಲ್ಲಿ 2013-14ರಾಗ ನಾವೊಂದು ನಮ್ಮ ಭಾಗಕ್ಕೆ ಒಂದು ಚುನಾವಣೆ ಮಾಡಿದ್ವಿ ನಾವು ಅಷ್ಟೇ.
ಅದು ನಾವು ಅಲ್ಲಿ ಬಿಜೆಪಿ ಇದ್ದಾಗ ಇಲ್ಲ ಜೆಡಿಎಸ್ ಇದ್ದಾಗ ಒಂದು ಅಲ್ಲಿ ನಮ್ಮ ಭೀಮಣ್ಣ ಹುಜೇರಿ ಅಂತ ಒಬ್ಬರನ್ನ ಆರಿಸ್ಕೊಂಡು ಬಂದಿದ್ವಿ ನಾವು. ಅದು ಒಂದು ಬಿಟ್ರೆ ಎಲ್ಲರನ್ನು ಅನ್ಕಂಟೆಸ್ಟ್ ಮಾಡಿದ್ರು. ಅದು ನಮಗಂದೇ ಎಲೆಕ್ಷನ್ ದೊಬ್ಬಿದ್ರು. ಅಂದ್ರೆ ಹೆಂಗೈತಿ ನೋಡಿ ಇದು ಇತಿಹಾಸ. ಯಾಕಂದ್ರೆ ಇವತ್ತ ನೀವೇ ಹೊಡೆದಾಡ ಸಾಯಿರಪ್ಪ, ನಾವು ಆರಾಮಿರ್ತೀವಿ ಅನ್ನತಕ್ಕಂಥ ಭಾವನೆಯಲ್ಲಿ ಈ ಒಂದು PLD ಬ್ಯಾಂಕ್ ಅಲ್ಲಿ ಬಂದಿತ್ತು. ಮೊನ್ನೆ ನಾವು ಕೂಡ ನಮ್ಮ ಅಭ್ಯರ್ಥಿಗಳಿಗೆ ತುಂಬಿಸಿ ನಮಗೆ ರಾಜ್ಯ ಸಂಧಾನ ಮಾಡಕ್ಕೆ ಕರೆದ್ರು ಕೂಡ ನಾವು ಹೋಗಲಿಲ್ಲ. ನಮ್ಮ ಬ್ಯಾಟ್ಸ್ಮನ್ಗಳು ಹೆಂಗಿದ್ರಪ್ಪ, ನಮ್ಮ ಇವು ಬ್ಯಾಟ್ಸ್ಮನ್ಗಳು ಬರ್ಲಕ್ಕೆ ಇವು ಗೆತ್ತೇವ ಅನ್ನೋ ಒಂದು ಉದ್ದೇಶದಿಂದನೇ ನಾವು ಕರೆದು ಬಿಟ್ಟಿದ್ವಿ. ಇವತ್ತ ನಾವು ಅದನ್ನ ಏನಾದರೂ ಮಾಡಿದ್ದಿಲ್ಲ ಅಂದ್ರೆ ಇಡೀ ಜನಕ್ಕೆ ಗೊತ್ತಾಗ್ತಿದ್ದಿಲ್ಲ, ತಾಲೂಕು ಜನಕ್ಕೆ ಗೊತ್ತಾಗ್ತಿದ್ದಿಲ್ಲ. ಇವತ್ತು ಇತಿಹಾಸದಲ್ಲಿ ಎಂತೆಂಥವ್ರಂದ್ರೆ ಮಾಜಿ ಸಚಿವರು ಅವರು ಎಲ್ಲರೂ ಬಂದು ಓಟ್ ಹಾಕಂತ ಸ್ಥಿತಿ ಆಯ್ತು. ಇವತ್ತ ಏನಿದು ಸರ್ಕಾರದಿಂದ ಬರ್ತಕ್ಕಂಥ ಏನು ಸವಲತ್ತುಗಳನ್ನ ನಾವು ಜನಕ್ಕೆ ಮುಟ್ಟಿಸ್ಬೇಕಾದ್ರೆ, ನಾಲ್ಕು ಮಂದಿ ಗೊತ್ತಾಗಬೇಕಾದ್ರೆ, ಇಂಥ ಚುನಾವಣೆಗಳು ಯಾರೇ ಗೆಲ್ಲಿ ಯಾರೇ ಸೋಲಿ ಜನರಿಗೆ ಅಟ್ಲೀಸ್ಟ್ ಆದ್ರೂ ಗೊತ್ತಾಗಬೇಕಲ್ಲ. ಅಂದ್ರೆ ದೇವೇಗೌಡರು ನಾವು ಒಯ್ದ್ವಿ, ನಮ್ದಾದಂಥ ಒಂದು ಓಟ್ ಬಹಳ ಪ್ರಾಮುಖ್ಯತೆ ಐತೆ ಅಂತಕ್ಕಂಥದ್ದನ್ನ ಜನಕ್ಕೆ ಗೊತ್ತಾಗಬೇಕು. ಇವತ್ತ ನಾವು ಅದನ್ನ ಇವತ್ತ ಸರಿಯಾಗಿ ಜನರಿಗೆ ಮುಟ್ಟಿಸುವಂತ ಕೆಲಸ, ಜನರಿಗೆ ಗೊತ್ತಾಗುವಂತ ಕೆಲಸ ನಾವು ಮಾಡಿದ್ವಿ. ನಾವು ಯಾವುದೇ ರಾಜಿ ಹೋಗ್ಲಿಲ್ಲ, ನಮ್ಮ ಸೋತ್ರು ಪರವಾಗಿಲ್ಲ. ಯಾಕಂದ್ರೆ ಇದ್ರಾಗ ಏನ್ ನಮ್ಗೆ ಯಾರಿಗೆ ಗಂಧ ಗಾಳಿ ಏನು ಗೊತ್ತಿಲ್ಲ. ಇದ್ರಾಗ ನಾವು ಜೀರೋ ಟು ಹೀರೋ ಆಗ್ಬೇಕು. ಇವತ್ತ ಇಲ್ಲಿ ಯಾವುದೇ ನಮ್ಮ ಸದಸ್ಯರುಗಳು ಅದ್ರಾಗ ಏನಪ್ಪ ನಾವು ಮಾಡಿವಪ್ಪ ನಾವು ಗೆತ್ತೀವಂತ ಭಾವನೆ ನಮ್ಮ ಹತ್ರ ಇದ್ದಿಲ್ಲ. ಹೀಗಾಗಿ ಇವತ್ತ ಗುರುಗುಂಟ ಇರ್ಬೋದು, ಗೋಟ ಇರ್ಬೋದು, ನಿಲಗಲ್ ಇರ್ಬೋದು, ಲಿಂಗಸೂರು ಇರ್ಬೋದು, ಆಮೇಲೆ ನಾಗಲಾಪುರ ಇರ್ಬೋದು, ಇವು 5 ಕ್ಷೇತ್ರಗಳು ಕೂಡ ನಮ್ಮ ಹುಲಿಗೇರಿ ಸಾಹೇಬರ ಒಂದು ನೇತೃತ್ವದಲ್ಲಿ ಈ PLD ಬ್ಯಾಂಕ್ನ ಎಲೆಕ್ಷನ್ ಕೂಡ ನಾವು ಮಾಡಿದ್ವಿ. ಬಹಳ ಬಹುಮತದಿಂದನೂ ಕೂಡ ನಮ್ಮ ಅಭ್ಯರ್ಥಿಗಳು ಗೆದ್ದರು. ಏನು ಎರಡು ನಮ್ಮ ಅಭ್ಯರ್ಥಿಗಳು ಸೋಲ್ಬೇಕಾದ್ರೆ ಸ್ವಲ್ಪ ಹತ್ರದಲ್ಲಿ ಸೋತರು, 3 ಅಭ್ಯರ್ಥಿಗಳು. ಒಂದು ಅಸೆಂಬ್ಲಿ ಎಲೆಕ್ಷನ್ ಅನ್ನೋದು ಗೊತ್ತಿದೆ, ಯಾಕಂದ್ರೆ ಜೀರೋ ಅವರೇ 100-150 ಓಟ್ಗಳು ಇರ್ತಕ್ಕಂಥ ಒಂದು ಸಮುದಾಯ ಐತಿ, ದೊಡ್ಡ ಸಮುದಾಯ. ಅದರಲ್ಲಿ ಜೀರೋಲಿಂದ ನಾವು 2 ಅಂಕಿ ದಾಟ್ತಿರಲಿಲ್ಲ ಅಂತ ತಿಳ್ಕೊಂಡಿದ್ವಿ ನಾವು. ಆದರೂ ಕೂಡ 3 ಅಂಕಿ ದಾಟಿದ್ರು. ಅದು ಒಂದು ಸಂತೋಷ ಪಡ್ತಕ್ಕಂಥ ವಿಷಯ. ಯಾಕಂದ್ರೆ ಇವತ್ತ ಪರಮೇಶ್ ನಾನು ನಿಂದ್ರಿಸಿದಾಗ 114 ಓಟ್ ತಗೊಂಡರು. ಇಲ್ಲಪ್ಪ ನಾವೇನು 2 ಅಂಕಿ ಅಂದ್ರೆ ಮತ್ತೆ 50-60 ಓಟ್ನ ಹೆಂಗೆ ಇರ್ತಕ್ಕಂಥ ಭಾವನೆ ಇತ್ತು. ಯಾಕಂದ್ರೆ ಅದು ಅನ್ಕಂಟೆಸ್ಟ್ ಆಗೋದನ್ನ ನಾವು ಕಂಟೆಸ್ಟ್ ಮಾಡಿಸಿದ್ವಿ ನಾವು, ಅದನ್ನು ಕೂಡ ಗೊತ್ತಾಗ್ಲಿ ಅಂತಕ್ಕಂಥ. ಇವತ್ತ ಮಾನ್ಬಾಯಿ ಕೂಡ ಒಂದು 6 ಓಟ್ನಲ್ಲಿ ಸೋತಿ, ಮುದುಗಲ್ಲು 8 ಓಟ್ನಲ್ಲಿ ಸೋತಿ. ಇವತ್ತು ಸೋತರು ಕೂಡ ಅವ್ರು ನಮ್ಮ ಅಭ್ಯರ್ಥಿಗಳು, ಅವ್ರು ಯಾವುದೇ ಕಾರಣಕ್ಕೆ ಅವ್ರ ಮುಂದಿನ ದಿನಮಾನಗಳಲ್ಲಿ ಅವರಿಗೆ ನಾವು ಸರ್ಕಾರದ ವತಿಯಿಂದ ಯಾವುದಾದ್ರೂ ಒಂದು ನಾಮಿನೇಟ್ ಕೂಡ ಮಾಡ್ತೀವಿ. ಇವತ್ತು ಏನು ನಮ್ಮ ಅಭ್ಯರ್ಥಿ ಬೆಂಬಲಿಸಿದ್ರೆ ಯಾರು ಅವರು ಸೋತೀವಿ ಅಂತ ಕುಗ್ಗದು ಬೇಡ, ಗೆದ್ದರು ಹಿಗ್ಗದು ಬೇಡ ಅಂತ ಹೇಳಿ ಅವ್ರಿಗೆಲ್ಲರಿಗೂ ಕೂಡ ಒಂದು ಸಂದೇಶವನ್ನ ತಮ್ಮ ಮುಖಾಂತರ ಕೊಡಬೇಕಂತ ಕೇಳ್ಕೊಳ್ತಾ, ಇವತ್ತು ನಮ್ದು ಮೇಲ್ಗೈ ನಿಮ್ದು ಮೇಲ್ಗೈ ಅಂತ ಹೇಳ್ತಾರಲ್ಲ.
ಅದು ಯಾವುದೋ ಮೇಲ್ಗೈ ಅಲ್ಲ, ಅದು ಡಿ.ಎಸ್ ಹೂಲಿಗೇರಿ ಸಾಹೇಬ್ರ ಮೇಲ್ಗೈ ಅಂತ ನಾನು ಇವತ್ತು ಘಂಟಾಘೋಷವಾಗಿ ತಮ್ಮ ಮುಂದೆ ಹೇಳ್ತೀನಿ ಅಂತ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಮ್ಮ ಅಭ್ಯರ್ಥಿಗಳಿಗೆ ಬೆಂಬಲಿಸಿದಂತ ಎಲ್ಲ ಎಲ್ಲ ಮತದಾರ ಏನು ಶೇರ್ ಹೋಲ್ಡರ್ಗಳಿಗೆ ವೋಟ್ ಆಫ್ thanks ತಮ್ಮ ಮುಖಾಂತರ ಹೇಳ್ಬೇಕಂತ ಕೇಳ್ಕೊಳ್ತೀನಿ.